ಓಂ ನಮಃ ಶಿವಾಯ. ಕಣ್ಣಿನ ಯಾವುದೇ ದೋಷ ಇರಲಿ, ಕಣ್ಣಿನಲ್ಲಿ ಯಾವುದೇ ಸಮಸ್ಯೆ ಇರಲಿ, ಕಣ್ಣಿನ ಯಾವುದೇ ಕಾಯಿಲೆಗಳಿರಲಿ, ಈ ಎಲ್ಲ ಕಾಯಿಲೆಗಳಿಂದ, ಸಮಸ್ಯೆಗಳಿಂದ ಕಣ್ಣಿಗೆ ಸಂಬಂಧಪಟ್ಟಂತಹ ಮುಕ್ತರನ್ನಾಗಿ ಮಾಡೋದಕ್ಕೆ ಇರ್ತಕ್ಕಂಥ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ ಪ್ರಯೋಗದ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡ್ತೇನೆ. ಈ ಮಂತ್ರವನ್ನು ಕೇವಲ ಕೇಳುವ ಮಾತ್ರದಿಂದಲೇ ಒಬ್ಬ ವ್ಯಕ್ತಿ ತನ್ನ ಕಣ್ಣಿನ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು ಅಂತ ಒಂದು ಪವರ್ಫುಲ್ ಆಗಿರತಕ್ಕಂಥ ಮಂತ್ರ ಇದು. ಪ್ರಾಚೀನ ಭಾರತದಲ್ಲಿ ತುಂಬ ಪ್ರಖ್ಯಾತಿಯನ್ನು ಗಳಿಸಿದ್ದಂತಹ ಮಂತ್ರ. ಈ ಒಂದು ಮಂತ್ರದ ಪ್ರಭಾವ ಎಷ್ಟಿದೆ ಅಂತೇಳಿದರೆ, ಒಂದಷ್ಟು ದಿನ ಈ ಮಂತ್ರವನ್ನು ಕೇಳುವುದರಿಂದಲೇ ಕಣ್ಣಿನ ಸರ್ವದೋಷಗಳು ಮುಕ್ತ ಆಗ್ತವೆ, ಸರ್ವ ಕಾಯಿಲೆಗಳು ಗುಣ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇವತ್ತಿನ ಕಾಲದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದುಬಿಟ್ಟು ಮಧ್ಯ ವಯಸ್ಕರಲ್ಲಿ ಈ ಒಂದು ಕಣ್ಣಿನ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರೋದ್ರಿಂದ ನಾನು ಇದ್ರ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇವೆಲ್ಲ ತುಂಬ ಗುಪ್ತವಾಗಿದ್ದಂತಹ ಮಂತ್ರ ಪ್ರಯೋಗಗಳು ಹಿಂದಿನ ಕಾಲದಲ್ಲಿ. ಇವತ್ತಿನ ಚಿಕ್ಕ ಮಕ್ಕಳಲ್ಲೇ ನಾವು ಕಣ್ಣಿಗೆ ಕನ್ನಡಕವನ್ನು ನೋಡ್ತಾ ಇದ್ದೀವಿ. ಅಂಥವರಿಗೆ ಈ ಒಂದು ಮಂತ್ರವನ್ನು ಕೇಳಿಸೋ ಮಾತ್ರದಿಂದಲೇ ಅವರ ಆ ಕಣ್ಣಿನ ಸಮಸ್ಯೆಗಳಿಂದ ಅವರು ಮುಕ್ತರಾಗ್ಬೋದು. ಇದನ್ನು ನಾವು ಖುದ್ದಾಗಿ ಈ ಮಂತ್ರವನ್ನು ಪ್ರಯೋಗ ಮಾಡಿ ಹತ್ತಾರು ಜನಕ್ಕೆ ಇದು ಮಾಡಿಸಿ ನಮಗೆ ಒಳ್ಳೆ ಪಾಸಿಟಿವ್ ರಿಸಲ್ಟ್ಸ್ ಬಂದಿರೋದ್ರಿಂದ ಅದರ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾರು ತಮ್ಮ ಸಮಸ್ಯೆಗಳಿಂದ ಮುಕ್ತರಾಗಬೇಕು ಅಂತ ಬಯಸ್ತಾರ ಮಂತ್ರವಿಧಾನದಿಂದ, ಅವರು ಈ ಒಂದು ಮಂತ್ರವನ್ನು ಬಳಸ್ಕೊಂಡ್ಬಿಟ್ಟು ತಮ್ಮ ಕಾಯಿಲೆಗಳಿಂದ ಮುಕ್ತರಾಗ್ಬೋದು. ನಾವಂತೂ ಋಷಿಮುನಿಗಳು ಏನೆಲ್ಲ ನಮಗೆ ದಾರಿ ಹೇಳಿಕೊಟ್ಟಿದ್ದಾರೆ, ಅವರು ಏನು ಹೇಳಿದ ಮಾರ್ಗವನ್ನು ನಾವು ಅನುಸರಿಸ್ತೀವಿ, ಅದರ ಲಾಭವನ್ನು ನಾವು ಪಡ್ಕೊಳ್ತೀವಿ, ಅದರಿಂದ ಏನೆಲ್ಲ ಪ್ರಯೋಜನಗಳಾಗಬೇಕು ಅದು ನಾವು ಪಡ್ಕೊಳ್ತೀವಿ. ಸಾಕಷ್ಟು ಜನ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ, ನಿಜವಾಗ್ಲೂ ಈ ಮಂತ್ರಗಳು ವರ್ಕ್ ಆಗ್ತಾವ, ವರ್ಕ್ ಆಗೋದಿಲ್ಲ ಅಂತೇಳಿ. ನಾವು ಹೇಳೋದು ಇಷ್ಟ, ಯಾವುದನ್ನು ಕಣ್ಣು ಮುಚ್ಕೊಂಡು ನಂಬಾರ್ದು, ಹಾಗಂತೇಳಿ ಯಾವುದನ್ನು ತಿರಸ್ಕರಿಸಲೂಬಾರ್ದು. ಮೊದಲು ಅವನ್ನು ಪ್ರಯೋಗ ಮಾಡಬೇಕು, ಅದರ ಅನುಭವ ತೊಗೊಳ್ಬೇಕು, ವರ್ಕ್ ಆಗ್ತಿದೆ ಅಂತೇಳಿ ಗೊತ್ತಾದ ನಂತರ ಅದನ್ನು ವಿಧಾನಬದ್ಧವಾಗಿ ಅದನ್ನು ಮಾಡೋದ್ರಿಂದ ಸಂಪೂರ್ಣ ಅದರ ಲಾಭವನ್ನು ತಮ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ಇದು ನಾವು ಅನುಸರಿಸ್ತಕ್ಕಂಥ ಒಂದು ಮಾರ್ಗ. ಹಾಗಾಗಿ ಇವತ್ತು ಆ ಮಂತ್ರದ ಬಗ್ಗೆ ಮೊದಲು ಮಾಹಿತಿಯನ್ನು ಕೊಡ್ತೇನೆ. ಈ ಮಂತ್ರದ ಹೆಸರು ಚಾಕ್ಷುಷ ಮಂತ್ರ ಅಂತೇಳಿ ಇದನ್ನು ಕರೀತಾರೆ, ಅಥವಾ ಚಾಕ್ಷುಷೋಪನಿಷದ್ ಮಂತ್ರ ಅಂತೇಳಿ ಇದನ್ನು ಕರೀತಾರೆ. ಇದು ಋಗ್ವೇದದ ಒಂದು ಮಂತ್ರ. ಈ ಮಂತ್ರ ಸ್ವಲ್ಪ ದೊಡ್ಡದಿರೋದ್ರಿಂದ ನಾನು ಕಮೆಂಟ್ ಸೆಕ್ಷನಲ್ಲಿ ಆ ಮಂತ್ರದ ಸಂಪೂರ್ಣ ಮಂತ್ರವನ್ನು ಕೊಟ್ಟಿದ್ದೀನಿ. ಇದನ್ನು ಬಳಸೋ ವಿಧಾನ ಹೇಗೆ ಅಂತೇಳಿದರೆ, ಅನುಭವ ಪಡೆಯೋದಕ್ಕೆ ಇದು ವೆದರ್ ಈ ಮಂತ್ರ ನಿಜವಾಗ್ಲೂ ವರ್ಕ್ ಮಾಡುತ್ತೋ ವರ್ಕ್ ಮಾಡಲ್ವೋ ಅಂತೇಳಿ ಫಸ್ಟ್ ಅದರ ಅನುಭವ ಪಡೆಯೋದಕ್ಕೆ ಆ ಮಂತ್ರವನ್ನು ಸೂರ್ಯೋದಯದ ಸಮಯದಲ್ಲಿ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಒಂದು 8ರಿಂದ 10 ಸಾರಿ ಅದನ್ನು ಜಪ ಮಾಡೋದ್ರಿಂದ ಕಲಿತು ಒಂದಷ್ಟು ದಿವಸ ಅದನ್ನು ಜಪ ಮಾಡೋದ್ರಿಂದ ಅದರ ಎಫೆಕ್ಟ್ ಏನಾಗುತ್ತೆ ಕಣ್ಣಲ್ಲಿ ಅಂತೇಳಿ ನಿಮಗೆ ಯಾರು ಅದನ್ನು ಮಾಡ್ತಾರೋ ಅವರಿಗೆ ಅದು ಪ್ರತ್ಯಕ್ಷವಾಗಿ ಗೊತ್ತಾಗುತ್ತೆ. ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂತ ಕಾಣಿಸಿದರೆ ಅದನ್ನು ಅವರು ಅದರ ಏನು ವಿಧಿವಿಧಾನಗಳಿದ್ದಾವೆ ಅವನ್ನ ತಿಳ್ಕೊಂಡು ಅದನ್ನು ಅನುಸರಿಸೋದ್ರಿಂದ ಕಣ್ಣಿನ ಸರ್ವ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಅಥವಾ ಅವ್ರಿಗೇನು ಕಣ್ಣಿನ ಸಮಸ್ಯೆ ಇದೆಯೋ ಅದು ನಿವಾರಣೆ ಆಗುತ್ತೆ. ಎರಡನೇ ವಿಧಾನ ಏನು ಅಂತೇಳಿದರೆ, ಯಾರು ಸಾಧನೆಗಳಲ್ಲಿ ನಿರತರಾಗಿರ್ತಾರೆ, ಮಂತ್ರತಂತ್ರಗಳ ಸಾಧನೆ ಮಾಡ್ತಾ ಇರ್ತಾರೆ ವರ್ಷಾನುಗಟ್ಟಲೆ, ಅವ್ರ ಹತ್ರ ಈ ಒಂದು ಮಂತ್ರವನ್ನು ಹೇಳಿಸಿ ಅದನ್ನು ಒಂದು ರೆಕಾರ್ಡ್ ಮಾಡಿ ಅದನ್ನು ನಿತ್ಯ ಕೇಳೋದ್ರಿಂದ ಅದು ಮತ್ತಷ್ಟು ಪವರ್ಫುಲ್ಲಾಗಿ ರಿಸಲ್ಟನ್ನು ಕೊಡ್ತಾ ಹೋಗುತ್ತೆ. ನಮ್ಮಲ್ಲಿ ನಾವೇನು ಮಾಡ್ತೀವಿ, ನಾವು ಅದನ್ನ ರೆಕಾರ್ಡ್ ಮಾಡಿಬಿಟ್ಟು ಆ ಆಡಿಯೋ ಫೈಲನ್ನು ಅವರಿಗೆ ಕಳಿಸ್ತೀವಿ. ಆ ಆಡಿಯೋವನ್ನು ಕೇಳೋದ್ರಿಂದ ಅವರ ಏನಾದರೂ ಅನುಭವವನ್ನು ಪಡಿಬೋದು. ಜೊತೆಯಲ್ಲಿ ಯಾರು ನಾವು ಈ ತುಂಬ ವರ್ಷಗಳಿಂದ ನಮ್ಮ ಈ ಚಾನಲ್ನ ಫಾಲೋ ಮಾಡ್ತಾ ಇದ್ದಾರೆ, ಮಂತ್ರಗಳನ್ನು ತಂತ್ರಗಳನ್ನು ಪ್ರಯೋಗ ಮಾಡಿ ಅವರಿಗೆ ಕನ್ಫರ್ಮ್ ಆಗಿದ್ದಾವೆ, ಇಲ್ಲಿ ಹೇಳ್ತಕ್ಕಂಥ ಮಂತ್ರಗಳು ನಿಜವಾಗಲೂ 100% ಕೆಲಸ ಮಾಡೇ ಮಾಡ್ತವೆ ಅಂತ ಕನ್ಫರ್ಮ್ ಆಗಿದೆಯೋ ಅಂಥವರು ನಮ್ಮಲ್ಲಿ ಆಡಿಯೋ ಫೈಲ್ನ ಆಡಿಯೋ ಒಂದು ರೆಕಾರ್ಡ್ ಏನು ಮಾಡಿದ್ದೀವಿ ಅದನ್ನು ಪಡೆದುಬಿಟ್ಟು ಅದನ್ನು ಹೇಗೆ ನಿರ್ದಿಷ್ಟ ವಿಧಿವಿಧಾನಗಳು ಏನಿದ್ದಾವೆ ಅದನ್ನು ತಿಳ್ಕೊಂಡು ಅದನ್ನು ಅನುಸರಿಸೋದ್ರಿಂದ ಅವರ ಕಣ್ಣಿನ ಸರ್ವ ಸಮಸ್ಯೆಗಳು ನಿವಾರಣೆ ಆಗ್ಬೋದು. ಅಥವಾ ಹೊಸದಾಗಿ ಯಾರು ಬಂದಿದ್ದಾರೆ ಅವರಿಗೆ ಮೊದಲು ಆ ಆಡಿಯೋ ಫೈಲನ್ನು ತರಿಸ್ಕೊಂಡ್ಬಿಟ್ಟು ನೀವು ಅದನ್ನು ನಮ್ಮ ವಾಟ್ಸಪ್ ನಂಬರಿಗೆ ನೀವು ಮೆಸೇಜ್ ಕಳಿಸಿದ್ರೆ ನಾನು ಆಡಿಯೋ ಫೈಲನ್ನ ಕಳಿಸ್ತೀನಿ. ಫ್ರೀ ಇರುತ್ತೆ, ಉಚಿತವಾಗಿರುತ್ತೆ. ಕಳಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ದಿವಸ, ಒಂದು 5 ಡೇಸ್ 7 ಡೇಸ್ ಅದನ್ನು ಬೆಳಿಗ್ಗೆ ಮತ್ತು ಸಂಜೆ ಅದನ್ನು ಕೇಳಿ ಏನಾದರೂ ನಿಮಗೆ ವರ್ಕ್ ಆಗ್ತಾ ಇದೆ ಅಂತೇಳಿ ನಿಮಗೆ ಕನ್ಫರ್ಮ್ ಆದ ನಂತರನೇ ಅವುಗಳ ಏನು ವಿಧಿವಿಧಾನಗಳಿದ್ದಾವೆ ಆ ವಿಧಿವಿಧಾನಗಳನ್ನು ತಿಳ್ಕೊಂಡು ಅವುಗಳನ್ನು ಅನುಸರಿಸೋದ್ರಿಂದ ಖಂಡಿತವಾಗಿಯೂ ನನ್ನ ಪ್ರಕಾರ 100% ಆಗಿ ಯಾರು ಈ ಒಂದು ಮಂತ್ರವನ್ನು ಕೇಳ್ತಾರೋ ಅವರ ಕಣ್ಣಿನ ಏನೇ ಸಮಸ್ಯೆ ಇರಲಿ ಕಣ್ಣಲ್ಲಿ, ಆ ಸಮಸ್ಯೆ ನಿವಾರಣೆ ಆಗುತ್ತೆ. ಶಾರ್ಟ್ ಸೈಟ್ ಇರಲಿ, ಲಾಂಗ್ ಸೈಟ್ ಇರಲಿ, ಕಣ್ಣು ಕಾಣದಂಗೆ ಆಗ್ತಿರಲಿ, ಕಣ್ಣು ಮಂಜು ಮಂಜು ಆಗ್ತಾ ಇರಲಿ, ಏನೇ ಸಮಸ್ಯೆ ಇರಲಿ ಕಣ್ಣಿಂದು, ಅದು ನಿವಾರಣೆ ಆಗುತ್ತೆ. ವಯಸ್ಸಾದ ನಂತರ ಅಂದರೆ 50-60 ವರ್ಷ ಆದ ನಂತರ ಏನು ಕಣ್ಣಿನ ಸಮಸ್ಯೆಗಳು ಅವರಿಗೆ ಸ್ಟಾರ್ಟ್ ಆಗುತ್ತೋ ಅವುಗಳನ್ನು ಗುಣ ಮಾಡ್ಕೊಳ್ಳೋದು ತುಂಬ ಕಷ್ಟದ ಕೆಲಸ. ಅವರು ಪ್ರಯೋಗ ಮಾಡ್ಬೋದು, ತೊಂದರೆ ಏನಿಲ್ಲ. ಬಟ್ ಅವರಿಗೆ ರಿಸಲ್ಟ್ ಬರೋದಕ್ಕೆ ಅಥವಾ ಅವ್ರ ಗುಣ ಆಗೋದಕ್ಕೆ ತುಂಬ ಲಾಂಗ್ ಟೈಮ್ ತೊಗೊಳುತ್ತೆ. ಅವ್ರ ಜೀವನ ಪರ್ಯಂತ ನಮಗೆ ಕಣ್ಣಿನ ಸಮಸ್ಯೆಯಿಂದ ನರಳತೀವಿ ಅನ್ನೋರಿಗೆ ಏನು ಮಾಡೋಕ್ಕೆ ಬರೋದಿಲ್ಲ. ಹತ್ತಾರು ವರ್ಷ ಅದನ್ನು ನರಳೋದು ಬದಲಿ ಒಂದು 6 ತಿಂಗಳೋ ವರ್ಷನೋ ನಾವು ಅದನ್ನು ನಿರಂತರವಾಗಿ ಕೇಳೋದ್ರಿಂದ ಆ ಸಮಸ್ಯೆಯಿಂದ ಮುಕ್ತರಾಗಿಬಿಟ್ಟು ಮುಂದಿನ ಜೀವನವನ್ನು ಸುಖವಾಗಿ ಸಂತೋಷವಾಗಿ ಕಳಿಬಹುದು. ಸೊ ನಾವು ಋಷಿಮುನಿಗಳು ಏನೆಲ್ಲ, ಪ್ರಾಚೀನ ಋಷಿಮುನಿಗಳು ನಮ್ಮಲ್ಲಿರ್ತಕ್ಕಂಥ ಗುರು ಹಿರಿಯರು ಏನೆಲ್ಲ ಹೇಳಿದಾರೋ ಅದನ್ನು ಅವ್ರು ಹೆಂಗೆ ಹೇಳಿದಾರೋ ಹಂಗೆ ಚಾಚು ತಪ್ಪದೆ ನಾವು ಮಾಡ್ತೀವಿ. ನಾವು ಮಾಡೋದ್ರಿಂದ ನಮಗೆ ರಿಸಲ್ಟ್ಸ್ಗಳು ಕಣ್ಣಿಗೆ ಕಾಣಿಸ್ತವೆ, ಅದರ ಸಂಪೂರ್ಣ ಲಾಭವನ್ನು ನಾವು ಪಡಿತೀವಿ. ಯಾರೆಲ್ಲ ತಂತ್ರಮಂತ್ರಗಳ ಲಾಭವನ್ನು ಪಡಿಬೇಕು ಅಂತಿರ್ತಾರೋ, ಋಷಿಮುನಿಗಳು ಏನು ಮಾರ್ಗ ಹೇಳಿಕೊಟ್ಟಿದ್ದಾರೋ ಆ ಮಾರ್ಗದಲ್ಲಿ ನಡೆಯೋದ್ರಿಂದ ಆ ಎಲ್ಲ ಲಾಭವನ್ನು ಅವರು ಪಡಿತಕ್ಕಂಥದ್ದು. ನಾವು ಮಾರ್ಗ ಬೇರೆ ಇರುತ್ತೆ, ಬಟ್ ನಮ್ಮ ಜೀವನದಲ್ಲಿ ಮಂತ್ರಗಳು ಕೆಲಸ ಮಾಡಬೇಕು, ತಂತ್ರಗಳು ಕೆಲಸ ಮಾಡಬೇಕು ಅಂತೇಳಿದ್ರೆ it's highly impossible. ಯಾಕಂತೇಳಿದ್ರೆ ನಾವು ವೈದ್ಯರ ಹತ್ರ ಹೋಗ್ತೀವಿ, ಅವ್ರು ಹೇಳಿದ್ದ ಲೈಫ್ ಸ್ಟೈಲ್ನ ಫಾಲೋ ಮಾಡಿ ಅವ್ರು ಹೇಳಿದ ಮಾತ್ರೆಗಳನ್ನು ನಾವು ತೊಗೊಂಡ್ರೆ ಕಾಯಿಲೆ ಗುಣ ಆಗುತ್ತೆ. ನಾವು ಅಲ್ಲಿ ಹೋಗ್ಬಿಟ್ಟು ನಾವು ಮಾತ್ರೆ ಮಾತ್ರ ನುಂಗ್ತೀವಿ, ನಮ್ಮ ಬಟ್ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಲ್ಲ, ಲೈಫ್ ಸ್ಟೈಲ್ ತಿದ್ಕೊಳ್ಳೋದಿಲ್ಲ, ಪಥ್ಯ ಫಾಲೋ ಮಾಡೋದಿಲ್ಲ, ಆದರೂ ನಮಗೆ ವರ್ಕ್ ಆಗಬೇಕು ಅಂತೇಳಿದ್ರೆ ಅದು ಆಗದೇ ಇರೋ ವಿಷಯ ಅದು. ಸೊ ಯಾರು ಋಷಿಮುನಿಗಳು ಏನು ಮಾರ್ಗ ಹೇಳ್ಕೊಟ್ಟಿದ್ದಾರೋ ಆ ಮಾರ್ಗವನ್ನು ಪಾಲಿಸ್ತಾರೋ ಅಂಥವ್ರಿಗೆ ಮಂತ್ರಗಳು ಅವರ ಜೀವನದಲ್ಲಿ 100% ವರ್ಕ್ ಆಗ್ತವೆ. ನಾನು ಹೇಳೋವಂಥ ವಿಷಯ ಒಂದೇ, ಮೊದಲು ಮಂತ್ರಗಳನ್ನು ತಂತ್ರಗಳನ್ನು ಫಸ್ಟ್ ಅವನ್ನು ಪರೀಕ್ಷೆ ಮಾಡಬೇಕು, ವೆದರ್ ವರ್ಕ್ ಆಗ್ತಾವೋ ವರ್ಕ್ ಆಗಲ್ಲ ಅಂತೇಳಿ. ಪರೀಕ್ಷೆ ಮಾಡಿ ಅವು ವರ್ಕ್ ಆಗ್ತಿದ್ದಾವೆ ಅಂತೇಳಿ ಕನ್ಫರ್ಮ್ ಆದ ನಂತರನೇ ಆ ಮಾರ್ಗ ಬೇಕಿದ್ದರೆ ಹಿಡಿಬೋದು. ಒಂದು ಪರೀಕ್ಷೆ ಮಾಡೋದಕ್ಕಿಂತ ಮುಂಚೆ ಅಥವಾ ಟೆಸ್ಟ್ ಮಾಡೋಕ್ಕಿಂತ ಮುಂಚೆ ಅಥವಾ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡೋಕ್ಕಿಂತ ಮುಂಚೆನೇ ಇದು ವರ್ಕ್ ಆಗುತ್ತೋ ವರ್ಕ್ ಆಗಲ್ವೋ, ಇದು ಮೂಢನಂಬಿಕೆ, ಈಗಿನ ಕಾಲದಲ್ಲಿ ಇವೆಲ್ಲ ಎಲ್ಲಿ ನಡೀತವೆ, ಈ ಥರ ಪೂರ್ವಾಗ್ರಹ ಪೀಡಿತರಾಗೋದ್ರಿಂದಲೇ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಇದ್ದರೂ ಸಹ ಆ ಪರಿಹಾರಗಳನ್ನು ಅನುಸರಿಸದೆ ಜೀವನದಲ್ಲಿ ಇವತ್ತಿನ ಕಾಲದಲ್ಲಿ ಇವತ್ತಿನ ಜನ ತುಂಬ ಕಷ್ಟಪಡ್ತಿರೋದಕ್ಕೆ ಅತಿ ದೊಡ್ಡ ಕಾರಣವೂ ಇದು ಒಂದೇ. ಪರಿಹಾರಗಳೇನು ಕೊಟ್ಟಿದ್ದಾರೆ ಹಿಂದಿನವರು, ಹಿಂದಿನ ಕಾಲದಿಂದ ಬಂದಿರೋದೇ ಇವೆಲ್ಲ ವರ್ಕ್ ಆಗಲ್ಲ, ಇವೆಲ್ಲ ಈಗಿನ ಕಾಲದಲ್ಲಿ ಇವೆಲ್ಲ ಏನು ನಡೀತವೆ ಅಂತೇಳಿ ಅದನ್ನು ಪೂರ್ವಾಗ್ರಹ ಪೀಡಿತರಾಗಿರೋದ್ರಿಂದಲೇ ಸಾಕಷ್ಟು ಜನ ಕಷ್ಟಗಳ ನಷ್ಟಗಳಿಂದ ಜೀವನದಲ್ಲಿ ದುಃಖದ ಇರೋದು. ಅಥವಾ ಹಿಂದಿನವ್ರು ಹೇಳಿದ್ದೆಲ್ಲದು ವರ್ಕ್ ಆಗುತ್ತೆ ಅಂತೇಳ್ಬಿಟ್ಟು ತಮ್ಮ ಇಚ್ಛೆಗೆ ತಕ್ಕಂಗೆ ಅದನ್ನು ಮಾಡಿ ಅದು ರಿಸಲ್ಟ್ಸ್ ಬರದಲ್ಲೇ ಕಷ್ಟಪಡ್ತಿರೋರು ಒಂದು ಕಡೆ. ಮೊದಲು ಯಾವುದನ್ನೇ ಆಗಲಿ ಮೊದಲು ಪರೀಕ್ಷೆ ಮಾಡಿ, ಆ ಪರೀಕ್ಷೆ ಮಾಡೋದಕ್ಕಿಂತ ಮುಂಚೆ ಯಾವುದೇ ಪೂರ್ವಾಗ್ರಹ ಪೀಡಿತರ ಇರಬಾರ್ದು. ಪರೀಕ್ಷೆ ಮಾಡಿದ ನಂತರ, ಅದನ್ನ ಟೆಸ್ಟ್ ಮಾಡಿದ ನಂತರ ಎಸ್ ಇದು ವರ್ಕ್ ಆಗುತ್ತೆ ಅಂತೇಳಿದ್ರೆ ವಿಧಿವಿಧಾನವಾಗಿ ಅದನ್ನು ಬಳಸ್ಕೊಳ್ಬೇಕು. ವರ್ಕ್ ಆಗ್ತಿಲ್ಲ ಅಂತೇಳಿದ್ರೆ ಅದನ್ನು ಬಿಡಬೇಕು ಅಷ್ಟೆ. That's what ನಾವಿಲ್ಲಿ ಅನುಸರಿಸ್ತಕ್ಕಂಥ ಒಂದು ಮಾರ್ಗ ಇದು. ಋಷಿಮುನಿಗಳೇನೆಲ್ಲ ಹೇಳಿದ್ದಾರೆ ಅವೆಲ್ಲ 100% ಸತ್ಯವಾಗಿರೋ ಅಂಥವು. ವರ್ಕ್ ಆಗ್ತಿಲ್ಲ ನಮಗೆ ಅಂತೇಳಿದ್ರೆ ನಮ್ಮಲ್ಲೇನೋ ಕೊರತೆ ಇದೆ, ನಾವು ಅದನ್ನು ಸರಿಯಾಗಿ ಸಾಧನೆ ಮಾಡ್ತಾ ಇಲ್ಲ, ಅದು ಮಾರ್ಗ ಅನುಸರಿಸ್ತಾ ಇಲ್ಲ ಸರಿಯಾಗಿ, ಅದು ಅರ್ಥ ಇಷ್ಟೇ. ಇರಲಿ, ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಡಲಿ. ಯಾರಿಗೆ ಈ ಚಾಕ್ಷುಷೋಪನಿಷದ್ ಮಂತ್ರ ಬೇಕು ಅಂತಾರೋ ಆಡಿಯೋ ಫೈಲ್ ನನ್ನ ಮೊಬೈಲ್ ನಂಬರ್ 7022070287, ಈ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ನಾನು ಆ ಆಡಿಯೋ ಫೈಲನ್ನು ಕಳಿಸ್ತೀನಿ. ನೀವು ಅದನ್ನು ಟೆಸ್ಟ್ ಮಾಡ್ಬೋದು, ಅಥವಾ ಅದನ್ನು ಯಾರು ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ ಅನ್ನೋರಿಗೆ ಅದರ ವಿಧಿವಿಧಾನಗಳನ್ನು ಹೇಳ್ಕೊಡ್ಲಾಗತ್ತೆ. ತುಂಬ ಸರಳವಾಗಿರ್ತವೆ. ಅವುಗಳನ್ನು ಅಳವಡಿಸ್ಕೊಂಡು ಕಣ್ಣಿನ ಯಾವುದೇ ಸಮಸ್ಯೆಗಳಿಂದ ಅವರು ಮುಕ್ತರಾಗ್ಬೋದು. ಇದು ನನ್ನ ಪ್ರಕಾರ, ಋಷಿಮುನಿಗಳ ಪ್ರಕಾರ ಇದು 100% ವರ್ಕ್ ಆಗ್ತಕ್ಕಂಥ ಒಂದು ಮಂತ್ರ ಇದು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.